Hi, hello, welcome to Swayam Saviruchi and vlogs. ಅನ್ನದಾತ ಸುಖೀ ಭವ. ನಾನು ಇವಾಗ ಆರೋಗ್ಯಕರವಾದಂಥ ರಾಗಿ ಮುದ್ದೆನ ಮಾಡ್ತಾಯಿದ್ದೀನಿ. ಪರ್ಫೆಕ್ಟ್ ಆದ ಅಳತೆಯಲ್ಲಿ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಮುದ್ದೆನ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ರಾಗಿ ಮುದ್ದೆ ನಾಟಿಕೋಳಿ ಸಾರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಗಂಟು ಆಗದೆ ರೀತಿ ಮಾಡ್ಬೋದು. ಇವಾಗ ನೋಡಿ, ನಾನು ಈ ಕಪ್ಪಿಂದ 3 ಕಪ್ ನೀರನ್ನು ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿವಾಗ ಒಂದು ಸೌಟಲ್ಲಿ 1 ಸ್ಪೂನಷ್ಟು ರಾಗಿ ಹಿಟ್ಟು ಮತ್ತು ಇಷ್ಟು ನೀರು ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿ ನೋಡಿ ಇದ್ರಾಗ ಹಾಕ್ತಾಯಿದ್ದೀನಿ. ಈಗ ಹಾಕೋದ್ರಿಂದ ಮುದ್ದೆ ಗಂಟಾಗಲ್ಲ, ಅದಕ್ಕೋಸ್ಕರ ಈ ಥರ ಸ್ವಲ್ಪ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೇಕು. ಜಾಸ್ತಿ ಅಲ್ಲ, 1 ಸ್ಪೂನಷ್ಟೇ ಹಿಟ್ಟನ್ನು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಬೇಕು. ಇವಾಗ ನೋಡಿ ಹಾಕಿದಾಗಿದೆ. ಇದು ಕರೆಕ್ಟಾಗಿ ಕುದಿಬೇಕು ನೀರು. ನೋಡಿ ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಕರೆಕ್ಟಾದ ಅಳತೆಯಲ್ಲಿ ಮಾಡಿದರೆ ಯಾವುದೇ ರೀತಿ ಗಂಟಾಗಲ್ಲ. ನೋಡಿ ಇವಾಗ ನೀರು ಕುದೀತಾ ಇದೆ. ಇವಾಗ ನೋಡಿ ನಾನು ಯಾವ ಕಪ್ಪಿಂದ ನೀರನ್ನು ತೊಗೊಂಡಿದ್ದೀನಿ, 3 ಕಪ್ ನೀರನ್ನು ತೊಗೊಂಡಿದ್ದೀನಿ. ಇವಾಗ ಇದೇ ಕಪ್ಪಿಂದ 2.5 ಕಪ್ಪು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಕರೆಕ್ಟಾದ ಅಳತೆ. 3 ಗ್ಲಾಸ್, 3 ಕಪ್ ಅಥವಾ 3 ಗ್ಲಾಸ್ ನೀರಿಗೆ 2.5 ಕಪ್ಪು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ನೋಡಿ 2.5 ಕಪ್ಪನ್ನು ಹಾಕ್ತಾಯಿದ್ದೀನಿ ರಾಗಿ ಹಿಟ್ಟನ್ನು ಹಾಕಿ ಇದು ಕರೆಕ್ಟಾಗಿ ಕುದಿಬೇಕು. ಹಿಟ್ಟು ವಾಪಲ್ಲೇ ಕುದಿಸ್ಕೋಬೇಕು ಹಿಟ್ಟನ್ನು. ನೋಡಿ ಇವಾಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಡ್ತಾಯಿದ್ದೀನಿ. ಇವಾಗ 5 ನಿಮಿಷ ಆಗಿದೆ ನೋಡಿ. ಹಿಟ್ಟು ಈ ರೀತಿ 5 ನಿಮಿಷ ವಾಪಲ್ಲೇ ಬೇಯಿಸ್ಕೋಬೇಕಿದ್ದೀನಿ. ಈ ಥರ ಬೇಯಿಸ್ಕೋದ್ರಿಂದ ಮುದ್ದೆ ಗಂಟಾಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ನೋಡಿ ಈ ಥರ ಕುದಿಬೇಕು. ಇವಾಗ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇದು ಪರ್ಫೆಕ್ಟಾದ ಅಳತೆ. 3 ಗ್ಲಾಸ್ ನೀರಿಗೆ 2.5 ಗ್ಲಾಸ್ ಹಿಟ್ಟನ್ನು ಹಾಕಬೇಕು. ಆಗ ಮಾತ್ರ ಮುದ್ದೆ ಗಟ್ಟಿಯಾಗಿ ಯಾವುದೇ ರೀತಿ ಗಂಟಾಗದೆ ಚೆನ್ನಾಗಾಗುತ್ತೆ. ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ. ನೋಡಿ ಈ ರೀತಿ ಒಂದು 5 ನಿಮಿಷ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಗಂಟಾಗಲ್ಲ ಈ ಥರ ಮಾಡೋದ್ರಿಂದ. ಈಸಿಯಾಗಿ. ಇವಾಗ ಒಬ್ಬೊಬ್ಬರು ಮುದ್ದೆ ನನಗೆ ಮಾಡೋಕ್ಕೆ ಬರಲ್ಲ, ಗಂಟಾಗುತ್ತೆ, ಮಾಡೋಕ್ಕೆ ಬರಲ್ಲ ಅಂತಿರ್ತಾರೆ. ಈ ಥರ ಮಾಡಿ ನೋಡಿ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಈಗ ಆಗುತ್ತೆ ಹಿಟ್ಟದು. ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಮತ್ತೆ ವಾಫಲ್ಲೇ ಬೇಯಿಸ್ಕೋಬೇಕು ಇದನ್ನು ಹಿಟ್ಟನ್ನು. ಗ್ಯಾಸನ್ನು ಮಧ್ಯಮ ಉರಿಯಲ್ಲಿಟ್ಟು 5 ನಿಮಿಷ ವಾಫಲ್ಲೇ ಬೇಯಿಸ್ಕೋಬೇಕು. ಅಂದರೆ ಹಿಟ್ಟು ಅದು ಹಸಿ ಹಸಿ ಇರುತ್ತೆ, ಚೆನ್ನಾಗಿ ವಾಫಲ್ಲಿ ಬೇಯುತ್ತೆ. ಅದಕ್ಕೋಸ್ಕರ 5 ನಿಮಿಷ ವಾಫಲ್ಲೇ ಬೇಯಿಸ್ಕೋಬೇಕು. ನೋಡಿ, ಇವಾಗ 5 ನಿಮಿಷ ಆಗಿದೆ. ನೋಡಿ, ಇವಾಗ ನಾನು ಕೆಳಗೆ ತೊಗೊತಾ ಇದ್ದೀನಿ. ಪಾತ್ರೆನ ತಗೊಂಡು ಒಂದು 5 ನಿಮಿಷ ಅಂತ ಈ ಥರ ನೋಡಿ, ಈ ಥರ ಪ್ರೆಷರ್ ಹಾಕಿ ಕರೆಕ್ಟಾಗಿ ಸ್ಪೂನಿಂದ ಈ ಥರ. ನಿಮ್ಮಲ್ಲಿ ಕಟ್ಟಿಗೆ ಸೌಟ್ ಇಲ್ಲ ಅಂದರೆ ನಿಮ್ಮಲ್ಲಿ ಯಾವುದಿರುತ್ತೋ ಅದರಲ್ಲೇ ಮಾಡ್ಕೋಬೋದು. ಮಾಡೋ ಮೆಥಡ್ ಮಾತ್ರ ಕರೆಕ್ಟಾಗಿರಬೇಕು, ಆಗ ಮಾತ್ರ ಮುದ್ದೆ ಗಂಟು ಗಂಟಾಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 5 ನಿಮಿಷ ಈ ಥರ ಸೌಟಿಂದನೇ ನಾದ್ಕೋಬೇಕು ಇದನ್ನು. ಈ ಥರ ನಾದೋದ್ರಿಂದ ಅದರಲ್ಲಿರುವಂಥ ಸಣ್ಣ ಸಣ್ಣ ಗಂಟು ಇರಲ್ಲ, ಮತ್ತು ಅದು ಈ ಥರ ಮಾಡೋದ್ರಿಂದ ಗಂಟೆ ಇರಲ್ಲ, ಅಂದರೆ ಸ್ಮೂತ್ ಆಗುತ್ತೆ. ಅದಕ್ಕೋಸ್ಕರ ಒಂದು 5 ನಿಮಿಷ ಈ ಥರ ನಾದ್ಕೋಬೇಕಷ್ಟೇ. ಇವಾಗ ನೋಡಿ ಕರೆಕ್ಟಾಗಿ ಆಗಿದೆ. ಇದು ಕರೆಕ್ಟಾಗಿ ಆಗಿದ್ದಿಲ್ಲ ಅಂತ ನೋಡಿ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಈ ಥರ ನೋಡ್ಕೋಬೇಕು. ಈ ಥರ ನೋಡಿದರೆ ಕೈಗೆ ಹಿಟ್ಟತ್ತಲ್ಲ, ಅದು ಕರೆಕ್ಟ್ ಆಗಿದೆ ಅಂತ. ಇವಾಗ ನೋಡಿ, ಒಂದು ಪ್ಲೇಟಿಗೆ ನೀರನ್ನು ಹಚ್ಚಿ ತೊಗೊಂಡಿದ್ದೀನಿ. ನೀರನ್ನು ಹಚ್ಚಿ ತಗೋದ್ರಿಂದ ಹಿಟ್ಟು ಪ್ಲೇಟಿಗೆ ಹತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ನಮಗೆ ಯಾವ ಸೈಜಲ್ಲಿ ಮುದ್ದೆ ಬೇಕು ಆ ಸೈಜಲ್ಲಿ ಹಿಟ್ಟನ್ನು ನಾನು ತೊಗೊತಾ ಇದ್ದೀನಿ. ನೋಡಿ, ಇವಾಗ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಈ ಥರ ಕೈಯನ್ನು ಒದ್ದೆ ಮಾಡಿಕೊಂಡು ಈ ಥರ ನೋಡಿ ಬಾಲ್ ಶೇಪಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಥರ ತುಂಬಾ ಈಸಿ ಮುದ್ದೆ ಮಾಡೋದು, ರಾಗಿ ಮುದ್ದೆ ಮಾಡೋದು. ಮತ್ತು ಆರೋಗ್ಯಕ್ಕೆ ಮಾತ್ರ ತುಂಬಾ ಒಳ್ಳೆಯದು ರಾಗಿ. ನೋಡಿ, ಈ ಥರ ಗಟ್ಟಿ ಆಗುತ್ತೆ. ಈ ಪರ್ಫೆಕ್ಟ್ ಆದ ಅಳತೆಯಲ್ಲಿ ಮಾಡ್ಕೊಳ್ಳಿ, ಯಾವುದೇ ಗಂಟಾಗಲ್ಲ, ಕರೆಕ್ಟಾಗಿ ಬರುತ್ತೆ, ಯಾವುದೇ ಭಯ ಇರಲ್ಲ ಮುದ್ದೆ ಮಾಡೋದಾ ಅಂತ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಎಷ್ಟು ರೌಂಡಾಗಿದೆ. ಈ ಮುದ್ದೆ ನಾಟಿ ಕೋಳಿ ಸಾಂಬಾರು ಜೊತೆ ಸೂಪರ್ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ರೌಂಡ್ ರೌಂಡಲ್ಲಿ ಆಗಿದೆ ಅಂತ. ಯಾವುದೇ ರೀತಿ ಗಂಟಿರಲ್ಲ, ಈಸಿಯಾಗಿ ಮಾಡ್ಕೋಬೋದು. ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಲಾಸ್ಟ್ ಒಂದು ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಮಾಡ್ಕೋಬೋದು. ನೋಡಿ, ಇವಾಗ ತಗೊಂಡು ಲಾಸ್ಟ್ ಇರೋದನ್ನು ಮಾಡ್ತಾಯಿದ್ದೀನಿ ನೋಡಿ.
ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅಂತ. ಇದು ಅವರಿಕಾಳು ಸಾರು ಜೊತೆ ಮತ್ತು ನಾಟಿ ಕೋಳಿ ಸಾರು ಜೊತೆ ಮತ್ತು ಹುಳ್ಳಿ ಮಡಿಕೆ ಕಟ್ಟಿರುವಂಥ ಹುಳ್ಳಿ ಕಾಳು ಸಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ. ಬಸ್ಸಾರು ಅದ್ರ ಜೊತೆಯೂ ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಕಾಂಬಿನೇಷನು. ನೋಡಿ ಇವಾಗ ಇಷ್ಟನ್ನು ಮಾಡಿ ತೊಗೊಂಡಿದ್ದೀನಿ ನಾನು. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅಂತ. ನೋಡಿ ನಾನು ನಾಟಿ ಕೋಳಿ ಸಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ, ಅಂದರೆ ಪರ್ಫೆಕ್ಟ್ ಆದ ಅಳತೆಯಲ್ಲಿ ಈ ಥರ ಮಾಡಿ ನೋಡಿ, ಕರೆಕ್ಟಾಗಿ ಬರುತ್ತೆ. ಯಾವುದೇ ಥರ ಗಂಟಾಗದೆ ರೀತಿ, ಏನು ವೇಸ್ಟ್ ಆಗದೆ ಸುಲಭವಾಗಿ ಮಾಡ್ಕೋಬೋದು. ಆರೋಗ್ಯಕರವಾದಂತಹ ರಾಗಿ ಮುದ್ದೆ ರೆಡಿಯಾಗಿದೆ. ಇವಾಗ ನೋಡಿ ನನ್ನ ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.